ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ HMI advocate, Chitradurga. ಸ್ನೇಹಿತರೆ, ನಾವು ಇವತ್ತು ಅಪರಾಧಿಕ ಪ್ರಕರಣಗಳು ಅಂದರೆ ಕ್ರಿಮಿನಲ್ ಕೇಸಸ್ಗಳಲ್ಲಿ ಯಾವ ರೀತಿಯ ಹಂತಗಳು ಅಂದರೆ ಸ್ಟೇಜಸ್ಗಳು ಇರ್ತವೆ ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಒಂದನೇ ಹಂತದಲ್ಲಿ ಸಿಆರ್ಪಿಸಿಯ ಕಲಂ 154ರನ್ವಯ ಯಾವುದೇ ಒಬ್ಬ ವ್ಯಕ್ತಿ ದೂರು ನೀಡಿದಂತಹ ಸಂದರ್ಭದಲ್ಲಿ ಆ ದೂರನ್ನು ಎಫ್ಐಆರ್ ಮಾಡಬೇಕಾಗುತ್ತದೆ, ಅಂದರೆ ಪ್ರಥಮ ವರ್ತಮಾನ ವರದಿ. ಎರಡನೇ ಹಂತವಾಗಿ ಸಿಆರ್ಪಿಸಿಯ ಕಲಂ 157ರ ಅನ್ವಯ ಯಾವುದೇ ಪೊಲೀಸ್ ಅಧಿಕಾರಿ ಆ ದೂರಿಗೆ ತನಿಖೆಯನ್ನು ಪ್ರಾರಂಭಿಸಬೇಕಾಗಿರ್ತದೆ, ಅಂದರೆ ಇನ್ವೆಸ್ಟಿಗೇಷನ್. ಮೂರನೇ ಹಂತವಾಗಿ ಯಾವುದೇ ಒಂದು ದೂರಿನ ಅನ್ವಯ ಯಾವುದೇ ಆರೋಪಿ ಸಿಕ್ಕಂತಹ ಸಂದರ್ಭದಲ್ಲಿ ಪೊಲೀಸರು ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಆಸ್ ಪರ್ ಸೆಕ್ಷನ್ ಸಿಆರ್ಪಿಸಿ 167 ಆ ವ್ಯಕ್ತಿಯನ್ನು ರಿಮ್ಯಾಂಡ್ ಮೇಲೆ ಕೊಡಬೇಕೆಂದು ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಬಹುದು. ರಿಮ್ಯಾಂಡ್ಗೆ ಕನ್ನಡದಲ್ಲಿ ಹವಾಲತ್ತು ಎಂದು ಕರೆಯಲಾಗುತ್ತದೆ. ನಾಲ್ಕನೇ ಹಂತದಲ್ಲಿ ಸಿಆರ್ಪಿಸಿಯ ಕಲಂ 173 ಕ್ಲಾಸ್ 2ರನ್ವಯ ಪೊಲೀಸರು ದೂರಿನ ಮೇಲೆ ಮಾಡಿದಂತಹ ವರದಿಯನ್ನು ಅಥವಾ ದೋಷಾರೋಪಣಾ ಪಟ್ಟಿ, ಚಾರ್ಜ್ ಶೀಟ್ ಅನ್ನು ನ್ಯಾಯಾಲಯಕ್ಕೆ ಅಥವಾ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ ಕೊಡಬೇಕಾಗುತ್ತದೆ. ಐದನೇ ಹಂತದಲ್ಲಿ ಪೊಲೀಸರು ನೀಡಿದ ದೋಷಾರೋಪಣಾ ಪಟ್ಟಿಯ ಆಧಾರದ ಮೇಲೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಗಳು ಸಿಆರ್ಪಿಸಿಯ ಕಲಂ 190 ಕ್ಲಾಸ್ 1 ಬಿ ಅನ್ವಯ ಕಾಗ್ನಿಸೆನ್ಸ್ ಅಂದರೆ ಸಂಜ್ಞೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಆರನೇ ಹಂತದಲ್ಲಿ ನ್ಯಾಯಾಲಯವು ಆರೋಪಿಯ ವಿರುದ್ಧ 204ನೇ ಕಲಂನನ್ವಯ ವಾರೆಂಟ್ ಅಥವಾ ಸಮನ್ಸ್ ಅನ್ನು ಕಳಿಸಬಹುದು. ಏಳನೇ ಹಂತದಲ್ಲಿ ಹಾಗೆ ಆರೋಪಿ ನ್ಯಾಯಾಲಯದ ಮುಂದೆ ಹಾಜರಾದಾಗ ಆತನಿಗೆ ದೋಷಾರೋಪಣಾ ಪಟ್ಟಿಯನ್ನು ಕೊಡಬೇಕಾಗುತ್ತದೆ. ಎಂಟನೇ ಹಂತದಲ್ಲಿ ಅಂತಹ ಒಂದು ಅಪರಾಧಿಕ ಪ್ರಕರಣ ಸೆಷನ್ ನ್ಯಾಯಾಧಿಕಾರಕ್ಕೆ ಒಳಪಟ್ಟಂತಹ ಸಂದರ್ಭದಲ್ಲಿ ಕಲಂ 209ರನ್ವಯ ಆ ಒಂದು ಪ್ರಕರಣವನ್ನು ಸೆಷನ್ಸ್ ನ್ಯಾಯಾಧೀಶರಿಗೆ ಕಳಿಸಿಕೊಡಬೇಕಾಗುತ್ತದೆ. ಇದನ್ನು ಕಮಿಟಾಲ್ ಎಂದು ಕರೆಯಲಾಗುತ್ತದೆ. ಒಂಬತ್ತನೇ ಹಂತದಲ್ಲಿ ಅಂತಹ ಒಂದು ಅಪರಾಧಿಕ ಪ್ರಕರಣದಲ್ಲಿ ಯಾವುದೇ ರೀತಿಯ ಸತ್ಯತೆ ಇಲ್ಲ ಎಂಬುದು ಕಂಡುಬಂದಂತಹ ಸಂದರ್ಭದಲ್ಲಿ ಕಲಂ 227ರನ್ವಯ ಸೆಷನ್ ನ್ಯಾಯಾಧೀಶರು ಅದನ್ನು ವಜಾಗೊಳಿಸಬಹುದು, ಅಂದರೆ ಅದನ್ನು ನಿರ್ದೋಷಿ ಎಂದು ವಜಾಗೊಳಿಸಬಹುದು. ಅದಕ್ಕೆ ಡಿಸ್ಚಾರ್ಜ್ ಎಂದು ಕರೆಯಲಾಗುತ್ತದೆ. ಇದೇ ರೀತಿ ಸಿಆರ್ಪಿಸಿಯ ಕಲಂ 239ರನ್ವಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಗಳು ಕೂಡ ನಿರ್ದೋಷಿ ಎಂದು ಅಂತಹ ಪ್ರಕರಣವನ್ನು ವಜಾಗೊಳಿಸಬಹುದು. 10ನೇ ಹಂತದಲ್ಲಿ ಆರೋಪಿಯು ಮೇಲ್ನೋಟಕ್ಕೆ ನಿರ್ದೋಷಿ ಎಂದು ಕಂಡುಬರದಂತಹ ಸಂದರ್ಭದಲ್ಲಿ ಸಿಆರ್ಪಿಸಿ ಕಲಂ 228ರನ್ವಯ ಸೆಷನ್ಸ್ ನ್ಯಾಯಾಲಯ ಹಾಗೂ 240ರನ್ವಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಗಳು ಆತನ ಮೇಲೆ ದೋಷಾರೋಪಣೆಯನ್ನು ಹೊರಿಸಬಹುದು. 11ನೇ ಹಂತದಲ್ಲಿ ಆರೋಪಿಯು ನಾನು ನಿರಪರಾಧಿ ಎಂದು ತನ್ನ ಅಹವಾಲನ್ನು ಸಿಆರ್ಪಿಸಿ ಕಲಂ 229ರನ್ವಯ ಸೆಷನ್ ನ್ಯಾಯಾಧೀಶರಿಗೆ ಹಾಗೂ 241ರ ಅನ್ವಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ ತನ್ನ ಅಹವಾಲನ್ನು ಸಲ್ಲಿಸಬಹುದು. 12ನೇ ಹಂತದಲ್ಲಿ ಸರ್ಕಾರಿ ಅಭಿಯೋಜಕರು ಅಂದರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕಲಂ 231ರನ್ವಯ ಸೆಷನ್ಸ್ ನ್ಯಾಯಾಲಯದ ಮುಂದೆ ಹಾಗೂ ಕಲಂ 242ರನ್ವಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಮುಂದೆ ಸಾಕ್ಷಿ ವಿಚಾರಣೆಯನ್ನು ಶುರು ಮಾಡಬೇಕಾಗುತ್ತದೆ. ಇದನ್ನು ಪ್ರಾಸಿಕ್ಯೂಷನ್ ಎವಿಡೆನ್ಸ್ ಎಂದು ಕರೆಯಲಾಗುತ್ತದೆ. 13ನೇ ಹಂತದಲ್ಲಿ ಆರೋಪಿತರ ಪರ ವಕೀಲರಿಂದ ಕ್ರಾಸ್ ಎಕ್ಸಾಮಿನೇಷನ್ ಅಂದರೆ ಪಾಟಿ ಸವಾಲು ನಡೆಯುತ್ತದೆ. ಅದು ಸೆಷನ್ಸ್ ನ್ಯಾಯಾಲಯವಾಗಿದ್ದರೆ 230.
ಹಾಗೂ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯವಾಗಿದ್ದಲ್ಲಿ 243ರಂತೆ ಅಂತಹ ಪಾಟಿ ಸವಾಲು ನಡೆಯುತ್ತದೆ. 14ನೇ ಹಂತದಲ್ಲಿ ಆರೋಪಿಯು ಮುಂದುವರಿದ ಹೇಳಿಕೆಗಳನ್ನು ನೀಡಬಹುದು. ಇದನ್ನು ಫರ್ದರ್ ಸ್ಟೇಟ್ಮೆಂಟ್ ಆಫ್ ಅಕ್ಯೂಸ್ಡ್ ಎಂದು ಕರೆಯಲಾಗುತ್ತದೆ. 15ನೇ ಹಂತದಲ್ಲಿ ಸಿಆರ್ಪಿಸಿಯ ಕಲಂ 234ರನ್ವಯ ವಾದ ಮಂಡನೆ, ಅಂದರೆ ಆರ್ಗ್ಯುಮೆಂಟ್ಸ್ ಅನ್ನು ಮಾಡಬೇಕಾಗ್ತದೆ. ಮೊದಲು ಅಭಿಯೋಜಕರು, ನಂತರ ಆರೋಪಿಯ ಪರ ವಕೀಲರಿಂದ ವಾದ ಮಂಡನೆಯನ್ನು ಮಾಡಬೇಕಾಗ್ತದೆ. ಇದನ್ನು ಆರ್ಗ್ಯುಮೆಂಟ್ಸ್ ಎಂದು ಕರೆಯಲಾಗುತ್ತದೆ. 16ನೇ ಹಂತವು ಕಡೆಯ ಹಂತವಾಗಿದ್ದು, ಸಿಆರ್ಪಿಸಿ ಕಲಂ 235ರನ್ವಯ ಸೆಷನ್ಸ್ ನ್ಯಾಯಾಧೀಶರು ಮತ್ತು ಸಿಆರ್ಪಿಸಿ 248ರನ್ವಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯವು ತೀರ್ಪು ಅಥವಾ ಜಡ್ಜ್ಮೆಂಟ್ ಕೊಡುವುದರೊಂದಿಗೆ ಅಪರಾಧಿಕ ಪ್ರಕರಣದ ಮುಕ್ತಾಯವಾಗುತ್ತದೆ. ಸ್ನೇಹಿತರೆ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ.